ನಮಸ್ಕಾರ ವೀಕ್ಷಕರೇ, ಇದು ನೂರಾರು ವರುಷಗಳ ಹಿಂದೆ ನಡೆದ ಒಂದು ಘಟನೆ. ಒಂದು ಕಾಡಿನಲ್ಲಿ ಒಮ್ಮೆ ಓಟದ ಸ್ಪರ್ಧೆ ಒಂದನ್ನು ನಡೆಸುವುದೆಂದು ಆ ಕಾಡಿನ ಪ್ರಾಣಿಗಳೆಲ್ಲ ಸೇರಿ ತೀರ್ಮಾನಿಸಿದವು. ಯಾರೆಲ್ಲ ಓಟದ ಸ್ಪರ್ಧೆಯಲ್ಲಿ ಭಾಗವಹಿಸುತ್ತಾರೆ ಎಂದು ಕಾಡಿನ ರಾಜ ಕೇಳಿತು. ಎಲ್ಲ ಪ್ರಾಣಿಗಳಲ್ಲೂ ಭಾಗವಹಿಸುವ ಉತ್ಸಾಹ ಇತ್ತು. ಆದರೆ ಮೊಲ ಯಾವಾಗ ಓಟದ ಸ್ಪರ್ಧೆಯಲ್ಲಿ ಭಾಗವಹಿಸುತ್ತದೆ ಎಂದು ತಿಳಿಯಿತೋ ಆಗ ಇತರ ಪ್ರಾಣಿಗಳು ಹಿಂದೆ ಸರಿದವು. ಎಲ್ಲ ಪ್ರಾಣಿಗಳಿಗೂ ಮೊಲದ ವೇಗದ ಬಗ್ಗೆ ತಿಳಿದಿತ್ತು. ಮೊಲದ ನಡಿಗೆಯೇ ಚುರುಕು. ಯಾವುದೇ ಪ್ರಾಣಿಗೂ ಮೊಲದೊಂದಿಗೆ ಓಡಿ ಗೆಲ್ಲುವುದು ಸಾಧ್ಯವಿಲ್ಲ ಎಂದೇ ಎಲ್ಲ ಪ್ರಾಣಿಗಳು ಮಾತನಾಡಿಕೊಂಡಿದ್ದವು. ಮೊಲ ತುಂಬ ಗರ್ವದಿಂದ ಇತ್ತು. ತನ್ನನ್ನು ಯಾರೂ ಸೋಲಿಸುವವರೇ ಇಲ್ಲ ಎಂದು ಅದಕ್ಕೆ ತುಂಬ ಅಹಂಕಾರ ಬಂತು. ಆದರೆ ಅಲ್ಲಿಯೇ ಇದ್ದ ಆಮೆ ಒಂದು ಮುಂದೆ ಬಂದು ಹೇಳಿತು, ಈ ಸಲದ ಓಟದ ಸ್ಪರ್ಧೆಗೆ ನಾನು ಕೂಡ ಇದ್ದೇನೆ ಎಂದು. ಇದನ್ನು ಕೇಳಿದ ಎಲ್ಲ ಪ್ರಾಣಿಗಳು ನಕ್ಕಿದವು. ಈ ಆಮೆಗೆ ಏನಾಗಿದೆ? ಇದು ನಡೆಯುವುದೇ ಮೆಲ್ಲಗೆ, ಇನ್ನು ಇದು ಓಡುವುದು ಎಲ್ಲಿಂದ ಎಂದು ಎಲ್ಲ ಪ್ರಾಣಿಗಳು ಮಾತನಾಡಿದವು. ಆದರೆ ಇತರರ ಅವಮಾನದ ಮಾತುಗಳನ್ನು ಲೆಕ್ಕಿಸದ ಆಮೆ ಮಾತ್ರ ಓಟದ ಸ್ಪರ್ಧೆಗೆ ತಯಾರಿ ಮಾಡತೊಡಗಿತು. ಎಲ್ಲ ಪ್ರಾಣಿಗಳ ಸಮ್ಮುಖದಲ್ಲಿ ಓಟದ ಸ್ಪರ್ಧೆ ಪ್ರಾರಂಭವಾಯಿತು. ಅಹಂಕಾರದಿಂದ ತುಂಬಿದ್ದ ಮೊಲ ಗತ್ತಿನಿಂದಲೇ ಓಟವನ್ನು ಪ್ರಾರಂಭಿಸಿತು. ಆಚೆ ಈಚೆ ನೋಡುತ್ತಾ ಬೇಜವಾಬ್ದಾರಿಯಿಂದ ಓಡುತ್ತಿತ್ತು ಮೊಲ. ಆದರೆ ಆಮೆ ನಿಧಾನವಾಗಿ ತನ್ನ ಪಾಡಿಗೆ ತಾನು ಗುರಿಯೆಡೆಗೆ ಸಾಗುತ್ತಿತ್ತು. ಹೀಗೆ ಓಡುತ್ತಿರಲು ಮೊಲ ಒಮ್ಮೆ ಹಿಂದಿರುಗಿ ನೋಡಿತು. ಆಮೆಯ ಸುಳಿವೇ ಇಲ್ಲ. ಆಮೆ ಇನ್ನೂ ಬಂದಿಲ್ಲ. ಸ್ವಲ್ಪ ಹೊತ್ತು ಇಲ್ಲಿ ಕುಳಿತು ಹೋಗುವ ಎಂದು ಮೊಲ ಒಂದು ಮರದ ಅಡಿಯಲ್ಲಿ ಕುಳಿತುಕೊಂಡಿತು. ಮರದ ಅಡಿಯಲ್ಲಿ ಕುಳಿತ ಮೊಲಕ್ಕೆ ನಿಧಾನವಾಗಿ ನಿದ್ದೆ ಬಂತು. ಆದರೆ ಆಮೆ ಮಾತ್ರ ತನ್ನ ಗುರಿಯೆಡೆಗೆ ಸಾಗುತ್ತಿತ್ತು. ಸ್ವಲ್ಪ ಹೊತ್ತು ಕಳೆದಾಗ ಎಲ್ಲ ಪ್ರಾಣಿಗಳು ಕಿರುಚಾಡುತ್ತಿದ್ದವು. ನಿದ್ದೆಯಿಂದ ಎದ್ದ ಮೊಲ ನಿಧಾನವಾಗಿ ಆಚೆ ಈಚೆ ನೋಡಿದಾಗ ಸಮಯವು ಮೀರಿ ಹೋಗಿತ್ತು. ಕೂಡಲೇ ಅದು ಓಡತೊಡಗಿತು. ಆದರೆ ಅದಕ್ಕಿಂತ ಮುಂಚೆಯೇ ಆಮೆ ಗುರಿ ಮುಟ್ಟಿತು. ಆಮೆಯ ವಿಜಯವನ್ನು ನೋಡಿ ಎಲ್ಲ ಪ್ರಾಣಿಗಳು ಕಿರುಚಾಡುತ್ತಿದ್ದವು. ಅಹಂಕಾರ ಪಟ್ಟ ಮೊಲಕ್ಕೆ ತಕ್ಕ ಶಾಸ್ತಿಯಾಯಿತು. ಅದರ ಅಹಂಕಾರದಿಂದಲೇ ಅದಕ್ಕೆ ಸೋಲಾಯಿತು.